ॐ सहनावतु सहनौ भुनक्तु सह वीर्यङ्करवावहै ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ.
ಪೂರ್ಣವಾದ ಪರಮಾತ್ಮನ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ ಬ್ರಹ್ಮದರ್ಶನ ಅದನ್ನು ಕೊಡು ಅಂತ ಹೇಳಿದ್ಲು. ಹಾಗಾದ್ರೆ ಕೊಡಬೇಕಾದ್ರೆ ಕೈ ಒಟ್ಟು ಕೊಡೋಕೆ ಅದನ್ನು? ಆ ಬ್ರಹ್ಮಜ್ಞಾನವನ್ನು, ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರವನ್ನು ಕೈಯಿಂದ ಮತ್ತೊಂದರಿಂದ ಕೊಡೋಕೆ ಬರೋಂಗಿಲ್ಲ, ವಾಣಿಯಿಂದನೇ ಕೊಡಬೇಕು, ಮಾತಿನಿಂದನೇ ಹೇಳಬೇಕು. ಮೃದುವಾದ ಮಾತನ್ನು ಆತ್ಮಜ್ಞಾನವನ್ನು ಉಪದೇಶ ಮಾಡ್ತಕ್ಕಂಥ ಅಮೃತಧಾರಿಯಾದಂಥ ಬ್ರಹ್ಮಜ್ಞಾನದ ಒಂದು ವಾಕ್ಯಗಳನ್ನು, ಆ ವಾಕ್ಯಗಳ ಮೂಲಕವಾಗಿ ನನಗೆ ಯಥಾರ್ಥ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸಿ ನನ್ನ ನಿತ್ಯ ಸುಖದಲ್ಲಿ ಇಡು ಅಂಥೇಳಿ ಮೈತ್ರ ಕೇಳಿದ್ಲು. ಅಂಥ ವಚನಗಳನ್ನು ಕೊಡು ಅಂದ್ಲಾಕಿ. ಅದರ ಮುಖಾಂತರ ನನಗೆ ಯಥಾರ್ಥ ಜ್ಞಾನ ಮಾಡಿಸಿ ಅಮೃತವನ್ನು ಕೊಡು ಅಂತ ಕೇಳಿದಾಗ ಯಾಜ್ಞವಲ್ಕ್ಯರಿಗೆ ಬಹಳ ಸಂತೋಷ ಆಯಿತು, ಬಹಳ ಸಂತೋಷ ಆಯಿತು. ಅಲ್ಲ, ಎಲ್ಲ ಹೆಣ್ಮಕ್ಳು ಬಂಗಾರ ಅಂದ್ರೆ ಭಾಳ ಪ್ರಾಣ, ಬಂಗಾರ ಬೆಳ್ಳಿ ಐಶ್ವರ್ಯ ಇವೆಲ್ಲ ಸಂತೋಷ. ನೀನು ಯಾವುದು ಬೇಡ ಅಂತಿಲ್ಲ, ಯಾವುದು ಬೇಡ ಅಂತಿ, ನಿನಗೆ ಬೇಕಾಗಿದ್ದೇನು ಅಂದರೆ ಬ್ರಹ್ಮಜ್ಞಾನ ಅಂತಂದರೆ ಬಹಳ ಸಂತೋಷ. ಜಡರಿಗೆ ಅದ್ವೈತವನರೇಲ್ಕೆ ಮತಿಯುಂಟೆ ಮೈತ್ರೆ, ನೀನೇ ಸುಕೃತಿ ಅಂತಾರ ಕೊಂಡಾಡ್ದ್ರಾಕಿನ. ನೀನು ಬಹಳ ಪುಣ್ಯವಂತಿದಿ, ಬಹಳ ಭಾಗ್ಯವಂತಿದಿ, ಚಲೋ ಆಯ್ತು, ನೆರೆ ಕೇಳು, ಚೆನ್ನಾಗಿ ಕೇಳಂಗಾರ ಅಂತಂದರು. ಮಾತು ಕೇಳು, ಚೆನ್ನಾಗಿ ಕೇಳು, ನೆರೆ ಕೇಳು, ಕೇಳಿದುದ ನರಿ ಅರಿದುದನೊಮ್ಮೆ ಮರೆಯದಿರು, ಗುರುಪೇಳ ತೆರೆದೋಳ್ ತೊರೆ ವಿಷಯವನು ತೊರೆದು ನಿರು ವಿಷಯದೋಳ್ ಕರೆಗೊಂಡು ನಿಲೆ ನೀನೇ ಸುಖಿಯಪ್ಪೆ ಎಂಥ ಮಾತು ಹೇಳಿಬಿಟ್ರು. ಮೈತ್ರನಿಗೆ ಸುಖ ಬೇಕಾಗಿತ್ತಲ್ಲ, ಕೇಳು, ಚೆನ್ನಾಗಿ ಕೇಳು ಅಂದ್ರೆ ಅವರು. ಸದ್ಗುರುನಾಥ ಹೇಳುವ ಉಪದೇಶವನ್ನು ಚೆನ್ನಾಗಿ ಕೇಳು, ಅದೇ ಮೃದುವಚನ, ಮತ್ಯಾವುದಲ್ಲ. ಮಹಾವಾಕ್ಯಗಳ ಉಪದೇಶವೇ ಮೃದುವಾದದ್ದು. ಅಂದರೆ ನಮ್ಮ ಹೃದಯವನ್ನು ಮೃದು ಮಾಡಿ ಜ್ಞಾನವನ್ನು ಉಂಟು ಮಾಡುವುದು ಅದು. ಹೃದಯ ಮೃದು ಅಂದರೆ ಪಕ್ವವಾಗಬೇಕಂತ, ಮನಸ್ಸು ಶುದ್ಧವಾಗಬೇಕು. ಮನಸ್ಸು ಶುದ್ಧ ಆಗಬೇಕಾದ್ರೆ ಶುದ್ಧವಾದಂಥ ವಚನಗಳೇ ಬೇಕು, ಶುದ್ಧವಾದ ವಚನಗಳೇ ಬೇಕು. ಅಂಥ ಮೃದುವಾದ ತತ್ವ ಭರಿತವಾದಂಥ ವಾಕ್ಯಗಳನ್ನು ಕೇಳು, ಮನಸ್ಸು ಕೊಟ್ಟು ಕೇಳು. ಕೇಳಿದ ಮೇಲೆ ಅರಿ, ಮರಿಬೇಡ ಅಂತ. ಮತ್ತೆ ಕೇಳಿದ ಇಲ್ಲಿ ಮರ್ತು ಹೋದರೆ ಜ್ಞಾನ ಆಗೋಲ್ಲ, ಆನಂದ ಆಗೋಂಗಿಲ್ಲ. ಕೇಳು, ಕೇಳಿದನ್ನು ಮರೆಯಬೇಡ, ಜೀವನದಲ್ಲಿ ಅದನ್ನು ಸ್ಥಿರವಾಗಿ ಇಟ್ಕೋ, ಸ್ಥಿರವಾಗಿ ಇಟ್ಕೋ, ಮರೆಯದಿರು. ಹೇಗೆ ಗುರು ಪೇಳ್ದ ತೆರೆದೋಳು, ಸದ್ಗುರು ಹೇಗೆ ಹೇಳ್ಯಾನೋ ಹಾಗೆ ತಿಳ್ಕೊ. ಅವ್ರು ಹೇಳೋದೊಂದು ನೀ ತಿಳ್ಕೊಳ್ಳೋದೊಂದು ಆಗಬಾರ್ದು. ಮತ್ತೆ ಗುರುಗಳು ಹೇಳುವ ಹೊತ್ತಿನಲ್ಲಿ ಏಕಾಗ್ರ ಮನಸ್ಸು ಕೊಟ್ಟು ಕೇಳು. ಕೇಳಿದಾದ ಮೇಲೆ ಕೇಳಿದ ವಿಷಯವನ್ನು ಹೇಳಿದ ಗುರುಗಳು ಹೇಳಿದಂತೆ ನೆನಪಿಡು. ನೀನೇ ಸುಖಿಯಪ್ಪೆ, ನೀ ಸುಖಿ ಆಗ್ತಿ ಅಂತ. ಯಾವುದರಿಂದ? ಮಾತಿನಿಂದೆಲ್ಲ. ಸದ್ಗುರುನಾಥನ ಉಪದೇಶ ದ್ವಾರ ನಮಗೆ ಬಂದಂಥ ದುಃಖ ಎಲ್ಲ ಹೋಗ್ತದ, ಶಾಶ್ವತ ಸುಖ ಆಗ್ತದ. ಅದಕ್ಕಿಲ್ಲಿ ಮೃಗೇ ಮೃದು ವಚನ ಅಂತಂದರೆ ಸದ್ಗುರುನಾಥನ ಉಪದೇಶಾಮೃತ. ಯಾವುದೋ ಸದ್ಗುರುನಾಥನ ಉಪದೇಶಾಮೃತವನ್ನು ಮನಸ್ಸುಗೊಟ್ಟು ಶ್ರದ್ಧೆಯಿಂದ ಕೇಳಿ ಅದರಂತೆ ನಮ್ಮ ಆಚರಣೆ ಇರಬೇಕು. ಗುರುಗಳು ಹೇಳಿದ ರೀತಿಯಲ್ಲಿ ನಮ್ಮ ಆಚರಣೆ ನಮ್ಮಲ್ಲಿತ್ತಂದರೆ ನಾವು ಸುಖಿಗಳಾಗ್ತೇವೆ, ನಮಗೆ ಬಂದ ಸಕಲ ದುಃಖಗಳೆಲ್ಲ ನಿವೃತ್ತಿ ಆಗಿಬಿಡ್ತಾವೆ, ಶಾಶ್ವತವಾದ ಸುಖ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಇಲ್ಲಿ ಹೇಳಿರಲ್ಲ, ನಾವು ಗುರುಗಳ ವಚನವನ್ನು ಶ್ರದ್ಧೆ ಇಟ್ಟುಕೊಂಡು ಕೇಳಬೇಕು. ಮನಸ್ಸಿಟ್ಟುಕೊಂಡು ಕೇಳಿ ಕೇಳಿದ್ದಾದರೆ ಅಮರರಾಗ್ತೀವಿ, ಧನ್ಯರಾಗ್ತೀವಿ, ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಅಮರರಾಗ್ತೀವಿ. ಸಮಯ ಭಾಳ ಆಗಿದೆ, ಇನ್ನೂ ತುಲಾಭಾರದಾವಂತೆ ಮತ್ತು ಕಾರ್ಯಕ್ರಮದಾವ. ಅಂಥ ಯಾವ ಉಪದೇಶಾದಿಗಳನ್ನು ಸೇಳಿ ನಿಮ್ಮ ಹೃದಯವನ್ನು ಪರಿಶುದ್ಧ ಮಾಡಿಕೊಂಡ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡ ಧನ್ಯರಾಗ್ರಿ, ಕೃತಾರ್ಥರಾಗ್ರಿ. ಅಂಥ ಸದ್ಬುದ್ಧಿ, ಸದ್ವಿವೇಕ, ಸದ್ಗುಣ ಸಕಲೈಶ್ವರದೊಂದಿಗೆ ಶಾಶ್ವತವಾದ ಸುಖವನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಬೆಳಗುವೆ ಹಾರತಿಯ ಗುರುವರ, ಬೆಳಗುವೆ ಹಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಮನದಾರ್ಥವ ಬೋಧಿಸಿದೆ ಗುರುವರ, ಅರ್ಥವ ಬೋಧಿಸಿದೆ. ಉಕ್ಷಾವಾಹನ ಶಂಕರ ನಾಮ ಉಚ್ಚಾರವ ಮಾಡಿಸಿದೆ ಗುರುವರ, ಉಚ್ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀ ರಾಮಾಭಿತ ಶಂಕರ ನೀನಿರುವೆ ಗುರುವರ, ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದೆ ಗುರುವರ, ಶಾಂತಿಯ ಬೀರಿದೆ. ಚರಣ ಭಜಕರ ದುರಿತ ರೋಗವ ತ್ವರಿತದೆ ನಾಶಿಸಿದೆ ಗುರುವರ, ತ್ವರಿತದೆ ನಾಶಿಸಿದೆ. ವರ ಭೂಲತಾಪುರ ದೈವದಿಂದದಿ ನಿರುತದಿ ವಾಸಿಸಿದೆ ಗುರುವರ, ನಿರುತದಿ ವಾಸಿಸಿದೆ. ಗುರುರಾಯ ನಮೋ ನಮಃ ಶಿವಾಯ.
ಶಿವಾಯ ನಮಃ ಓಂ ಶಿವಾಯ ನಮಃ. ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಕಾಳಿಕೆಯು ಎನಿಸುತ್ತಲಿ ಕೀಳ ಮಧುಯಂಬವನ ಉಳ ಕೈಟವನೆಂಬ ಅಸುರರುಗಳ ಕಾಳಿ ಪುರುಷಾತ್ಮವನು ಬೀಳುತ್ತದೆ ಮಹತ್ವವ ಹೋಳು ಸಹಸ್ರವ ಮಾಡಿದ ಪಾಲಾಸಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲ.
ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ದೇವಗಳು ಕಷ್ಟ ಪರಿಹರಿಸಲುತ ನಿಷೇಧ ಮೊರೆಯಿಡಲು ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆಯಿಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳದ ಗುರು ಶ್ರೀದಾನಂದ ಭಾರತಿ ದೇವಿಗೆ ಸದ್ಗುರು ಶಿವಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲ. ಜಯ ಜಯತು ಜಗಜನನಿ ಬಗಲಾಂಬೆಗೆ, ಜಯ ಜಯತು ಜಗಜನನಿ ಬಗಲಾಂಬೆಗೆ, ಜಯ ಮಂಗಲಂ ನಿತ್ಯ ಶುಭ ಮಂಗಲ, ನಿತ್ಯ ಶುಭ ಮಂಗಲ, ನಿತ್ಯ ಶುಭ ಮಂಗಲ.
ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ.